ನರೇಂದ್ರನು ವಿವೇಕಾನಂದನಾದ ಪವಾಡ ನೋಡಿ.
ನರೇಂದ್ರ ಅನ್ನುವಂತಹ ಒಬ್ಬ ಬಾಲಕ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥವನು. ಅವರ ಮನೆಯ ಪರಿಸ್ಥಿತಿ ಅಷ್ಟೇನು ಚೆನ್ನಾಗಿರಲಿಲ್ಲ, ಬಹಳ ಬಡ ಕುಟುಂಬ. ಅವರ ತಂದೆ ತಾಯಿಗಳು ಕೂಡ ಅಂಥ ವಿದ್ಯಾವಂತರಲ್ಲ. ನರೇಂದ್ರನ ಮನೆ ಒಟ್ಟಾರೆ ಹೇಳಬೇಕು ಅಂತಂದರೆ ಒಂದು ಬಹಳ ಅತ್ಯಂತ ಕಡು ಬಡತನದಿಂದ ಕೂಡಿರ್ತಕ್ಕಂಥ ಒಂದು ಕುಟುಂಬ. ಅಂತಹ ಕುಟುಂಬದಲ್ಲಿ ಜನಿಸಿದಂತಹ ನರೇಂದ್ರ ಸ್ವಾಮಿ ವಿವೇಕಾನಂದ ಅನ್ನುವಂತಹ ಹೆಸರು ಪಡ್ಕೊಳ್ಳೋ ಅಂಥದ್ದು ಅದೊಂದು ಪವಾಡನೇ, ಅತಿ ದೊಡ್ಡ ಪವಾಡ ಇದು. ಏಕೆಂದರೆ ಸಾಮಾನ್ಯನು ಅಸಾಮಾನ್ಯನಾಗೋದು ಪವಾಡ ತಾನೇ ಅದು. ನಿರ್ಲಕ್ಷಿತನು ಒಂದು ಮನ್ನಣೆಗೆ ಬರುವಂಥದ್ದು, ಕಡೆಗಣಿಸಲ್ಪಟ್ಟವನು ಗಣನೆಗೆ ಬರುವಂಥದ್ದು, ಇವೆಲ್ಲವೂ ಕೂಡ ಪವಾಡನೇ. ಹಾಗೆ ನರೇಂದ್ರ ಈ ಸಣ್ಣ ಬಾಲಕ ಇವತ್ತು ಜಗತ್ತೇ ನೋಡುವಂತಹ, ಭಾರತ ದೇಶದ ಮುಂಚೂಣಿಯಲ್ಲಿ ನಿಲ್ಲುವಂತಹ ಸಾಧು ಸಂತರಲ್ಲಿ ಒಬ್ಬರಾಗಿ ಬೆಳೆದಿದ್ದಾರೆ ಅಂತಂದರೆ ಇದೊಂದು ಪವಾಡ. ಇವತ್ತು ನಾವು ತುಂಬ ಜನನ ನೋಡ್ತೀವಿ, ತುಂಬ ಕಡು ಬಡತನದಲ್ಲಿ ಹುಟ್ಟಿದಂಥವರೇ ಜಾಸ್ತಿ ಸಾಧನೆ ಮಾಡಿರುವಂಥದ್ದು. ಶ್ರೀಮಂತರ ಮನೆಯಲ್ಲಿ ಹುಟ್ಟಿದಂಥವ್ರು ಯಾರನ್ನು ಕೂಡ ಸಾಧನೆಗಳು ಮಾಡಿಲ್ಲ. ಅತ್ಯಂತ ಕಡೆಗಣಿಸಲ್ಪಟ್ಟಂತಹ ಜಾತಿ ಇರ್ಬೋದು, ಸಮುದಾಯ ಇರ್ಬೋದು, ವರ್ಗ ಇರ್ಬೋದು, ಕುಟುಂಬ ಇರ್ಬೋದು, ಅಂತಹ ಕುಟುಂಬದಿಂದ ಬಂದಂಥವ್ರು ಇವತ್ತು ಈ ಭೂಪಟದಲ್ಲಿ ಅತಿ ದೊಡ್ಡ ಹೆಸರನ್ನು ಮಾಡಿದ್ದಾರೆ. ಅದೇ ರೀತಿ ನರೇಂದ್ರ ಬಾಲ್ಯದಲ್ಲಿ ಹೇಗಿದ್ದ ಅಂತಂದರೆ ಬಹಳ ತೀಟೆ, ತೀಟೆ ಅಂತಂದರೆ ತರಲೆ ಅಂತ ಹೇಳ್ತೀವಲ್ಲ ಆ ಥರ ಬಹಳ ತೀಟೆ ಅಂದರೆ ಲವಲವಿಕೆಯಿಂದ ಇದ್ದ, ಭಾಳ ಆಕ್ಟಿವ್ ಇದ್ದ. ಅವರಮ್ಮ ಇವನನ್ನು ಸುಧಾರ್ಸೋಕ್ಕೆ ಆಗ್ತಿರ್ಲಿಲ್ಲ. ಎಷ್ಟೋ ಸಲ ನೀರಿನಲ್ಲಿ ಅದ್ಬಿಡ್ತಾಳೆ ತಗೊಂಡೋಗಿ. ಇವನು ಚೇಷ್ಟೆಗಳು, ಇವನ ತೀಟೆ ತಡಿಲಿಕ್ಕಾಗದೆ ತೊಗೊಂಡು ನೀರಲ್ಲಿ ಅದ್ಬಿಡ್ತಾಳೆ. ಅಂತಹ ಲವಲವಿಕೆಯಿಂದ, ಅಂತಹ ತೀಟೆಯಿಂದ ತುಂಬಿದ್ದಂತಹ ನರೇಂದ್ರ ಬೆಳೀತಾ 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 ಬಹಳ ಮೌನಿಯಾಗಿಬಿಡ್ತಾನೆ. ಮೌನಿಯಾಗಿ ಅವನಲ್ಲಿ ಏನೋ ಒಂದು ಅಗೋಚರವಾದಂತಹ ಶಕ್ತಿ ಕಾಡೋಕ್ಕೆ ಶುರುವಾಗುತ್ತೆ. ಅವನು ಅಷ್ಟೊಂದು ತರಲೆ ತರಲೆ ಥರ ಇದ್ದೋನು ಒಂದೇ ಸಲ ಮೌನವಾಗಿ ಕೂರುವಂಥದ್ದು, ಏನನ್ನೋ ದೀರ್ಘವಾಗಿ ಆಲೋಚನೆ ಮಾಡುವಂಥದ್ದು ಈ ಲಕ್ಷಣಕ್ಕೆ ಬಂದ್ಬಿಡ್ತಾನೆ. ಮನೆಯವರೆಲ್ಲ ಆಶ್ಚರ್ಯ ಬಿದ್ದುಬಿಡ್ತಾರೆ, ಏನೋ ನನ್ನ ಮಗನಿಗೆ ಆಗೋಯ್ತು, ಏನೋ ಆಗೋಯ್ತು, ಅಷ್ಟು ತರಲೆ ತರಲೆ ಥರ ತೀಟೆ ಮಾಡಿಕೊಂಡು ಮನೆ ತುಂಬ ಓಡಾಡಿಕೊಂಡು ಅಲ್ಲಿ ಇಲ್ಲಿ ಜಗಳಗಳು ಮಾಡಿಕೊಂಡು ಅಕ್ತೋರ್ ಪಕ್ತೋರ್ ಜೊತೆನೆಲ್ಲ ಜಗಳ ಮಾಡಿಕೊಂಡು ಹುಡುಗರ ಜೊತೆ ಎಲ್ಲ ಜಗಳ ಮಾಡ್ಕೊಂಡು ಇದ್ದಂಥವನು ಇದ್ದಕ್ಕಿದ್ದಂಗಲೇ ಮೌನಿ ಆಗ್ಬಿಟ್ನಲ್ಲ, ಏನೋ ಒಂದು ರೀತಿ ವ್ಯಸನವನ್ನು ಅನುಭವಿಸ್ತಾ ಇದ್ದಾನಲ್ಲ, ವ್ಯಸನಿ ಆಗಿಬಿಟ್ನಲ್ಲ ಇವನು, ಏನಾಗೋಯ್ತು ನನ್ನ ಮಗನಿಗೆ, ಏನಾಗೋಯ್ತು ನನ್ನ ಮಗನಿಗೆ ಅಂತೇಳಿ ತಂದೆ ತಾಯಿಗಳು ಯೋಚನೆಗೆ ಬಿದ್ದುಬಿಡ್ತಾರೆ. ಆದರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಎನ್ನುವಂತೆಯೇ ಅವನಿಗೆ ಒಂದು ಸತ್ಯವನ್ನು ಹುಡುಕುವಂತಹ ಆಲೋಚನೆ ಅವನ ತಲೆಗೆ ಬಂದುಬಿಟ್ಟಿರ್ತದೆ. ನರೇಂದ್ರನಿಗೆ ಏನೋ ಒಂದು ಸತ್ಯವನ್ನು ಹುಡುಕುವಂಥದ್ದು, ಏನೋ ಒಂದು ಸಂಶೋಧನೆ ಮಾಡಬೇಕು ಅಂತಕ್ಕಂಥದ್ದು ಅವನಲ್ಲಿ, ಅವನ ಅಂತರಂಗದಲ್ಲಿ ಉತ್ಕಟವಾದಂತಹ ಒಂದು ದೀರ್ಘವಾದಂಥ ತವಕ ಉಟ್ಕೊಂಡ್ಬಿಟ್ಟಿರ್ತದೆ. ಅದು ಯಾವ ತವಕಪ್ಪ ಅಂತಂತಂದರೆ, ಇವನು ಒಂದು ಸಲ ಯಾವುದೋ ಒಂದು ದೇವಸ್ಥಾನಕ್ಕೆ ಯಾರೋ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ, ಏ ದೇವ್ರಿಗೆ ಕೈ ಮುಗಿಯೋ, ದೇವ್ರಿಗೆ ಕೈ ಮುಗಿಯೋ ಅಂತಾರೆ. ದೇವರಿಗೆ ಕೈ ಮುಗಿಬೇಕು ಅಂತ ನಿಂಗೆ ನಿಂತ್ಕೊಳ್ತಾನೆ, ದೇವಸ್ಥಾನ ಮುಂದೆ ನಿಂತ್ಕೊಳ್ತಾನೆ. ಅವರು ಕೇಳ್ತಾರೆ, ನಿನಗೇನೇನಿದೆಯೋ ಎಲ್ಲ ಕೇಳ್ಕೊಳ್ಳೋ, ನಿಮ್ಮ ಮನೇಲಿ ಏನು ಕಷ್ಟ ಇದೆಯೋ ಎಲ್ಲ ಕೇಳ್ಕೊಳ್ಳೋ ಅಂತ ಹೇಳ್ತಾರೆ. ಹೌದಾ, ಹ್ಞೂ ಕೇಳ್ಕೊಳ್ತೀನಿ ಅಂತಾನೆ. ಹೋಗಿ ದೇವಸ್ಥಾನದಲ್ಲಿ ಆ ವಿಗ್ರಹದ ಮುಂದೆ ಕೈ ಜೋಡಿಸಿ ಈಗ ನಿಂತ್ಕೊಳ್ತಾನೆ, ಕಣ್ಣು ಮುಚ್ಕೊಳ್ತಾನೆ. ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಥರ ಮಾಡಿ ಬಿಡ್ತಾನೆ. ಅವನ ಜೊತೆಲಿರೋರು ಕೇಳ್ತಾರೆ, ಏನಪ್ಪ ಏನು ಕೇಳ್ಕೊಂಡೆ, ನಿಮ್ಮ ಮನೇಲಿರೋದು ಕಷ್ಟ ಎಲ್ಲ ನೀನು ಹೇಳ್ಕೊಂಡ್ಯಾ, ಎಲ್ಲ ಸಿಗುತ್ತಾ ನಿನಗೆ, ಎಲ್ಲ ಹೇಳ್ದ ದೇವ್ರಿಗೆ ಅಂತಾನೆ. ಅದಕ್ಕೆ ನರೇಂದ್ರನಿಂದ ಬಂದಂಥ ಉತ್ತರ ಏನು ಅಂತಂದರೆ, ಅದು ನಿಜವಾದ ದೇವರಾಗಿದ್ದರೆ ನಾನು ಹೇಳುವಂಥದ್ದೇನು, ಅದಕ್ಕೆ ಎಲ್ಲ ಗೊತ್ತಿರ್ತದೆ. ನೋಡ್ರಿ ಎಂಥ ಉತ್ತರ, ಎಂಥ ಉತ್ತರ. ನಾನು ಕೇಳುವಂಥದ್ದೇನಿದೆ, ನಾನು ಹೇಳುವಂಥದ್ದೇನಿದೆ, ಅದು ನಿಜವಾದ ದೇವರೇ ಆಗಿದ್ದರೆ ಅದಕ್ಕೆ ಎಲ್ಲವೂ ಗೊತ್ತಿದೆ, ನಾನು ಹೇಳಬೇಕಾದಕ್ಕೆ ಅಂದುಬಿಡ್ತಾನೆ. ಅವ್ರಿಗೆಲ್ಲ ಪರಮಾಶ್ಚರ್ಯ. ಈ ಪ್ರಶ್ನೆ ಮತ್ತು ಈ ಉತ್ತರ ಹೆಂಗಿರುತ್ತೆ ಅಂದರೆ, ಅವನಿಗೆ ಅವನ ಒಂದು ವಯಸ್ಸನ್ನು ಮೀರಿದಂತಹ ಬುದ್ಧಿಶಕ್ತಿ ಆ ಮಾತು. ನಂತರ ಅವನಿಗೆ ದೇವರನ್ನು ನೋಡಬೇಕು, ದೇವರು ಹೆಂಗಿದ್ದಾನೆ ಅನ್ನುವಂಥ ಹಂಬಲ ಜಾಸ್ತಿ ಆಗ್ಬಿಡ್ತದೆ. ಈ ಕಡೆ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತಾನೆ, ಆದ್ರೂ ಕೂಡ ಅವನ ಮತಿ, ಅವನ ಜ್ಞಾನ, ಅವನ ಆತ್ಮ ಇವೆಲ್ಲ ದೇವರಲ್ಲ, ಇವೆಲ್ಲ ದೇವರಲ್ಲ, ದೇವರು ಅನ್ನೋನು ಯಾರೋ ಒಬ್ಬ ಇದ್ದಾನೆ, ಯಾರೋ ಒಬ್ಬ ಇದ್ದಾನೆ ಅನ್ನುವಂಥದ್ದು ಅವನ ಅಂತರಂಗದಿಂದ ಬರ್ತಾ ಇರ್ತದೆ. ಅವನ ಪ್ರಜ್ಞೆ, ಅವನ ಅರಿವಿನಿಂದ ಒಳಗಡೆಯಿಂದ ಬರ್ತಾ ಇರ್ತದೆ. ಏನೋ ತವಕ, ಏನೋ ತವಕ. ಎಲ್ಲರೂ ಸಿಕ್ಕದೋರ ಹತ್ರ ಎಲ್ಲ ಕೇಳೋದು.
ನೀವು ದೇವ್ರನ್ನ ನೋಡಿದ್ದೀರಾ? ಯಾವುದು ಸಾಧರು ಸಿಕ್ಕಲಿ, ಸಂತರು ಸಿಕ್ಕಲಿ, ಮುನಿಗಳು ಸಿಕ್ಕಲಿ, ಅಥವಾ ಆಧ್ಯಾತ್ಮಿಕ ಜೀವಿಗಳು ಯಾರೇ ಸಿಕ್ಕಲಿ, ಎದುರಾದಂತಹ ಎಲ್ಲ ಆಧ್ಯಾತ್ಮಿಕ ಜೀವಿಗಳಿಗೆ, ಸ್ವಾಮಿ ನೀವು ದೇವರನ್ನ ನೋಡಿದ್ದೀರಾ? ದೇವರು ಹೆಂಗಿದ್ದಾನೆ? ದೇವರು ಎಲ್ಲಿದ್ದಾನೆ? ಅಲ್ಲಪ್ಪ, ನೀನು ದಿನ ಬೆಳಗ್ಗೆ ಎದ್ದರೆ ದೇವಸ್ಥಾನಗಳಿಗೆ ಹೋಗ್ತೀಯಾ, ಅಲ್ಲಿ ಹೋಗ್ತೀಯಾ, ಇಲ್ಲಿ ಹೋಗ್ತೀಯಾ, ಎಲ್ಲ ಊರುಗಳಲ್ಲಿ ದೇವಸ್ಥಾನಗಳಿದ್ದಾವೆ, ನೀನೇ ನೋಡ್ತಾ ಇದೆಯಲ್ಲಪ್ಪ ಅಂತಂದರೆ, ಹೌದಾ, ಸರಿ ಸರಿ ಅಂತ ಅನ್ನೋದು, ಮತ್ತೆ ದೇವರನ್ನು ಹುಡುಕೋದು. ಆ ನರೇಂದ್ರನಿಗೆ ಗುಡಿಯಲ್ಲಿ ಇರ್ತಕ್ಕಂಥ ದೇವರುಗಳು ದೇವರಲ್ಲ, ಇವೆಲ್ಲ ಮಾನವ ನಿರ್ಮಿತ, ಮಾನವ ಕಲ್ಪಿತವಾದಂತಹ ದೇವರುಗಳು. ದೇವರು ಮನುಷ್ಯ ರೂಪದಲ್ಲಿ ಇಲ್ಲ, ಮನುಷ್ಯ ರೂಪದಲ್ಲಿ ಇಲ್ಲ, ಮನುಷ್ಯನಂತೆ ದೇವರು ಎಲ್ಲವನ್ನು ಅನುಭವಿಸ್ತಾ ಇಲ್ಲ. ಅವನು ಏನೋ ಈ ವಿಗ್ರಹಗಳಿಗಿಂತ, ಈ ಮಾನವನ ಸ್ವರೂಪಕ್ಕಿಂತ ಭಿನ್ನವಾಗಿದ್ದಾನೆ. ಈ ರೀತಿ ಇರಲಿಕ್ಕಿಲ್ಲ. ಈ ರೀತಿ ಕೈ, ಕಾಲು, ಮೂಗು, ಬಾಯಿ, ಮನುಷ್ಯನ ಸ್ವರೂಪ ಈ ಥರ ಇರಲಿಕ್ಕಿಲ್ಲ. ಏನೋ ಹೆಂಗೋ ಇದ್ದಾನೆ ಅವನು ಅನ್ನುವಂಥದ್ದು ಅವನ ಅಂತರ್ಬುದ್ಧಿಶಕ್ತಿಯಲ್ಲಿ, ಅವನ ಅಂತರ್ಜಾಗೃತಿಯಲ್ಲಿ, ಅವನ ಮತಿಯಲ್ಲಿ ಕಾಡ್ತಾ ಇತ್ತು. ಹೀಗೆ ಹೋಗ್ತಾ ಹೋಗ್ತಾ ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ತಾ ಇದ್ದ. ಪಾರಮಾರ್ಥಿಕ ಅಂದರೆ ಆಧ್ಯಾತ್ಮಿಕ ವಿಚಾರವಾಗಿ ಹೆಚ್ಚು ದೀರ್ಘವಾಗಿ ಚರ್ಚೆ ಮಾಡ್ತಿದ್ದ. ಯಾರೋ ಒಬ್ಬರು ಸಂತರು ಹೇಳಿದ್ರು, ಅಪ್ಪ ನಿನ್ನ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋಕ್ಕಾಗಲ್ಲ, ಏನೋ ನಿನ್ನ ಮನಸ್ಸಲ್ಲಿದೆ, ನಾವು ಹೇಳುವಂಥ ದೇವರುಗಳನ್ನ ಯಾರನ್ನೂ ಒಪ್ಪಲ್ಲ ನೀನು. ಹಾಗಿದ್ಮೇಲೆ ಇಲ್ಲೇ ಪಕ್ಕದಲ್ಲಿ ರಾಮಕೃಷ್ಣ ಆಶ್ರಮ ಇದೆ, ಅವರು ಮಹಾನ್ ಯೋಗಿಗಳು, ತಪಸ್ವಿಗಳು, ನೀನು ಯಾಕೆ ಅವರನ್ನು ಭೇಟಿ ಮಾಡಬಾರ್ದು, ನೀನು ಹೋಗಿ ಅವರನ್ನು ಒಂದು ಸಲ ಭೇಟಿ ಮಾಡು ಅಂತ ಅಂದ. ಆವಾಗ ನರೇಂದ್ರ ರಾಮಕೃಷ್ಣ ಪರಮಹಂಸರ ಆಶ್ರಮಕ್ಕೆ ಬರ್ತಾನೆ. ರಾಮಕೃಷ್ಣ ಆಶ್ರಮದಲ್ಲಿ ಬಂದು ಆ ಪರಮಹಂಸರಿಗೆ ಕೈಯನ್ನು ಮುಗಿದು, ಬಹಳ ಸಾಷ್ಟಾಂಗವಾಗಿ ಭಕ್ತಿಯಿಂದ ಕೈ ಮುಗಿದು, ಗುರುಗಳೇ ನಾನೊಂದು ಪ್ರಶ್ನೆಯನ್ನು ತಂದಿದ್ದೀನಿ, ತಾವು ದಯಮಾಡಿ ನನಗೆ ಉತ್ತರವನ್ನು ಕೊಡಬೇಕು ಅಂತಾನೆ. ಆವಾಗ ರಾಮಕೃಷ್ಣ ಅವರಿಗೆ ಅಂತರ್ಚಕ್ಷು ಆಕ್ಟಿವೇಶನ್ ಆಗಿತ್ತು.
ಅವರಿಗೆ ಜ್ಞಾನೋದಯ ಆಗಿತ್ತು. ಅವರು ಕಾಳಿ ಪೂಜಕರಾಗಿದ್ರೂ ಕೂಡ, ಕಾಳಿ ಗುಡಿನಲ್ಲಿ ಅವರು ಪೂಜಾರಿ, ಕಾಳಿ ಗುಡಿ ಪೂಜಾರಿ ಆಗಿದ್ರೂ ಕೂಡ ಅವರು ದೀರ್ಘವಾದಂತಹ ಯೋಗದ ಮುಖಾಂತರ ಈ ಕಾಳಿಗೂ ಅಂತ ಒಂದು ಅದ್ಭುತವಾದಂತಹ, ಈ ಕಾಳಿಗಂತ ಮಿಗಿಲಾದಂತಹ ಒಂದು ಚೈತನ್ಯ ಇದೆ, ಒಂದು ದೇವರಿದ್ದಾನೆ, ಈ ಎಲ್ಲ ಶಕ್ತಿಗಳಿಗೂ ಮೀರಿದಂತಹ ಒಬ್ಬ ಪರಮಾತ್ಮ ಇದ್ದಾನೆ ಅನ್ನುವಂಥದ್ದನ್ನು ರಾಮಕೃಷ್ಣ ಪರಮಹಂಸರು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ರು. ಅವರು ಇವನು ಏನು ಪ್ರಶ್ನೆಯನ್ನು ಕೇಳಬಹುದು ಅನ್ನುವಂಥದ್ದು ಮೊದಲೇ ಅವರಿಗೆ ಅರ್ಥ ಆಗಿತ್ತು. ಅಪ್ಪ, ಒಂದಲ್ಲ 100 ಪ್ರಶ್ನೆ ಕೇಳು, ನಾನು ಇರೋದೇ ನಿನಗೆ ಉತ್ತರ ಕೊಡಲಿಕ್ಕೆ, ಆದರೆ ನೀನು ಇಷ್ಟು ತಡವಾಗಿ ಯಾಕಪ್ಪ ಬಂದೆ ನೀನು ಅಂತಾರೆ. ಅವರಿಗೆ ಗೊತ್ತಿತ್ತು ಇವನು ನನ್ನ ಮುಂದಿನ ಶಿಷ್ಯನಾಗ್ತಾನೆ ಅನ್ನುವಂಥದ್ದು ರಾಮಕೃಷ್ಣ ಪರಮಹಂಸರಿಗೆ ಗೊತ್ತಿತ್ತು. ಆದರೆ ಈ ಮಾತು ನರೇಂದ್ರಂಗೆ ಅರ್ಥ ಆಗೋದಿಲ್ಲ. ಆವಾಗ ಏನಪ್ಪ ನಿಂದು ಏನು ಪ್ರಶ್ನೆ ಅಂತಾನೆ. ಪೂಜ್ಯರೇ, ನೀವು ದೇವರನ್ನು ಕಂಡಿದ್ದೀರಾ? ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ, ದಯವಿಟ್ಟು ನನಗೆ ತೋರಿಸಿ ಅಂತಾನೆ. ಆವಾಗ ಅವರೇನು ಮಾಡ್ತಾರೆ, ನರೇಂದ್ರನ ತಲೆಯ ಮೇಲೆ ಬಲಗೈಯನ್ನು ಇಟ್ಟು ಒಂದು ಸ್ವಲ್ಪ ಹೊತ್ತು ತಮ್ಮ ದೀರ್ಘವಾದಂತಹ ತಪಶಕ್ತಿಯಿಂದ ನರೇಂದ್ರನಿಗೆ ಒಳಮುಖವಾಗುವಂತೆ ಮಾಡ್ತಾರೆ. ಅವನು ಒಳಮುಖ ಆಗಬೇಕು, ಅಂತರ್ಮುಖಿ ಆಗಬೇಕು, ಅಂತರ್ಮುಖಿ ಆಗೋ ಥರ ಮಾಡ್ತಾರೆ. ಅವನು ಸುಮಾರು ಒಂದು 15 ನಿಮಿಷ ಪ್ರಜ್ಞೆ ಇಲ್ಲದೆ ಕುಂತಲ್ಲೇ ಕೂತಿರ್ತಾನೆ. ಒಂದು 15 ನಿಮಿಷದ ನಂತರ ಕಣ್ತೆರೆದು ನೋಡ್ತಾನೆ. ಕಣ್ತೆರೆದು ನೋಡ್ತಾನೆ, ಆ ಗುಡಿಯಲ್ಲಿ ಕಾಳಿಯ ಒಂದು ವಿಗ್ರಹ ಇರ್ತದೆ. ವಿಗ್ರಹವನ್ನು ನೋಡ್ತಾನೆ. ನೋಡಿ, ಗುರುಗಳೇ, ಪೂಜ್ಯರೇ, ಇದೇ ದೇವರ, ಈ ಕಾಳಿನೇ ದೇವರ ಅಂತ ಕೇಳ್ತಾರೆ. ಆದರೆ ಅದಕ್ಕೆ ರಾಮಕೃಷ್ಣ ಪರಮಹಂಸರು ಅದಕ್ಕೆ ಏನೂ ಹೇಳಲ್ಲ. ಅವರು ಹೌದು ಅಂತಲೇ ಹೇಳಲ್ಲ, ಅಲ್ಲ ಅಂತಲೇ ಹೇಳೋದಿಲ್ಲ. ನೀನೇ ಆಲೋಚಿಸು ಅಂತ ಹೇಳ್ತಾರೆ. ನೀನೇ ಆಲೋಚಿಸು ಅಂತ ಹೇಳ್ತಾರೆ. ಆದರೆ ನರೇಂದ್ರ ಆ ಕಾಳಿಯ ವಿಗ್ರಹವನ್ನು ತಾತ್ಕಾಲಿಕ ತಕ್ಷಣಕ್ಕೆ ಒಪ್ಕೊಂಡ್ರೂ ಸಹ ಒಳಗಡೆ ಈ ಕಾಳಿಯನ್ನೂ ಮೀರಿದಂತಹ ಒಂದು ಅಗೋಚರವಾದಂತಹ ಅದ್ಭುತವಾದಂತಹ ಒಂದು ಪರಮಾತ್ಮ ಅನ್ನುವಂಥ ಒಂದು ಶಕ್ತಿ ಇದೆ, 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 ಇದಲ್ಲ, ಇದಲ್ಲ, ಅದಿದೆ, ಅದು ಅದು ಅದು, ಇದಲ್ಲ ಅನ್ನುವಂಥದ್ದು ಒಳಮುಖವಾಗಿ ಆತ್ಮಪ್ರಜ್ಞೆ ನರೇಂದ್ರನಿಗೆ ಕಾಡ್ತದೆ.
ಯಾವ ರೀತಿ ಈಗ ಮಾರ್ಕಂಡೇಯ, ಆ ಮಾರ್ಕಂಡೇಯನ ಕಥೆ ತಮಗೆಲ್ಲ ಗೊತ್ತಿದೆ. ಮಾರ್ಕಂಡೇಯ ದೇವರನ್ನು ನೋಡಬೇಕು ಅಂತ ಹೋದಾಗ ಅವನು ಈ ತಪಸ್ವಿ ಶಂಕರನನ್ನು ಸಾಕ್ಷಾತ್ಕಾರ ಮಾಡ್ಕೋತಾರೆ. ತಪಸ್ವಿ ಶಂಕರನನ್ನು ಸಾಕ್ಷಾತ್ಕಾರ ಮಾಡಿಕೊಂಡ್ರೂ ಕೂಡ ಮಾರ್ಕಂಡೇಯನಿಗೆ ಸಮಾಧಾನ ಆಗೋದಿಲ್ಲ. ಈ ತಪಸ್ವಿ ಶಂಕರನಿಗೂ ಅಂತ ಮೀರಿದಂತಹ ಒಂದು ಚೈತನ್ಯ ಇದೆ, ಒಂದು ಶಕ್ತಿ ಇದೆ ಅನ್ನುವಂಥ ಡೌಟಲ್ಲೇ ಇರ್ತಾನೆ. ನಂತರ ಕೋಳೂರು ಕೊಡಗೂಸು, ಆ ಸ್ಟೋರಿನೂ ನಿಮಗೆ ಗೊತ್ತಿದೆ. ಕೋಳೂರು ಕೊಡಗೂಸು ಆ ಮಗುನೂ ಸಹ ತಪಸ್ವಿ ಶಂಕರನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತೆ. ನಂತರ ಅಜಮೀಲನಿಗೆ ಮಹಾವಿಷ್ಣು ದರ್ಶನ ಆಗುತ್ತೆ. ಆದ್ರೂ ಸಹ ಅಜಮೀಳನು ಇದೇ ಲಾಸ್ಟು, ಇದೇ ದೇವರು ಅಂತ ಅವನೂ ಸಹ ಡೌಟ್ ಬೀಳ್ತಾನೆ. ಹೀಗಿರುವಾಗ ಇವ್ರಿಗೆಲ್ರಿಗೂ ಕೂಡ ಇಷ್ಟಕ್ಕೆ ಸಮಾಧಾನ ಆಗೋದಿಲ್ಲ. ನೋಡಿ, ನಾವು ಯಾರಿಗೆ ಬೇಕಾದ್ರೂ ಮೋಸ ಮಾಡ್ಬೋದು, ನಮ್ಮ ಆತ್ಮಕ್ಕೆ ಮೋಸ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಆತ್ಮ ಶಿವಲೋಕದಿಂದ ಬಂದಿದ್ದು, ಆತ್ಮ ಪರಮಾತ್ಮನ ಅಂಶ. ಆತ್ಮ ಪರಮಾತ್ಮನ ಅಂಶ ಆಗಿರೋದ್ರಿಂದ ಯಾರು ಯಾರಿಗೆ ಬೇಕಾದ್ರೂ ಮೋಸ ಮಾಡ್ಬೋದು, ಆತ್ಮಕ್ಕೆ ಮಾತ್ರ ಮೋಸ ಮಾಡೋಕ್ಕಲ್ಲ. ಅದು ಸತ್ಯನೇ ಒಪ್ಕೊಳ್ಳೋದು. ನಮ್ಮ ಬುದ್ಧಿ ಒಪ್ಕೋಬೋದು, ನಮ್ಮ ಮನಸ್ಸು ಒಪ್ಕೋಬೋದು, ನಮ್ಮ ಭ್ರಮೆ, ನಮ್ಮ ಭ್ರಾಂತು ಅಥವಾ ನಮ್ಮ ಅಜ್ಞಾನ ಎಲ್ಲ ಒಪ್ಕೊಳ್ಬೋದು, ನಮ್ಮ ಚಿತ್ತು ಅದು ಒಪ್ಕೊಳ್ಬೋದು. ಆದರೆ ಆತ್ಮ ಒಪ್ಪೋದಿಲ್ಲ. ಆತ್ಮಕ್ಕೆ ಬೇಕು ಪರಮಾತ್ಮ. ಪರಮಾತ್ಮ ಸಿಕ್ಕೋವರೆಗೂ ಅದು ಹುಡುಕ್ತಾನೆ ಇರ್ತದೆ, ಹುಡುಕ್ತಾನೆ ಹುಡುಕ್ತಾನೆ ಇರ್ತದೆ. ನೋಡಿ, ಉದಾಹರಣೆಗೆ ನಾವೇ ಅಂತ ತಿಳ್ಕೊಳ್ಳೋಣ. ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅದು ದೇವರು ಅಂತ ಹೋಗ್ತೀವಿ. ಆ ದೇವ್ರಿಗೆ ಹೋದ್ಮೇಲೆ ನಾವು ಸುಮ್ಮನಿರ್ಬೇಕಲ್ವ, ಮತ್ತೊಂದು ದೇವ್ರನ್ನ ಹುಡ್ಕೊಂಡು ಹೋಗ್ತೀವಿ. ಸರಿ, ಇದನ್ನು ಬಿಟ್ವಿ, ಅಲ್ಲಿ ಹೋದ್ವಿ, ಅಲ್ಲಿ ಆ ದೇವರು ಅಂತ ಹೋದ್ವಿ. ಅದು ಸಿಕ್ಕಾದ್ಮೇಲೆ ಆದ್ರೂ ನಾವು ಸುಮ್ಮನಿರ್ಬೇಕಲ್ಲ, ಸುಮ್ಮನಿರಲ್ಲ. ಬೆಟ್ಟದ ಮೇಲಿರೋ ದೇವ್ರನ್ನ ಹುಡ್ಕೊಂಡು ಹೋಗ್ತೀವಿ, ಅಥವಾ ಇನ್ನೆಲ್ಲೋ ದೇವ್ರನ್ನ ಹುಡ್ಕೊಂಡು ಹೋಗ್ತೀವಿ, ಅಥವಾ ಯಾವುದೋ ದೂರದ ಊರದಿಂದ ಯಾರೋ ಸುದ್ದಿ ಮುಟ್ಟಿಸಿದ್ರು ಅಂದ್ರೆ ಅಲ್ಲೊಂದು ದೇವರಿದೆ, ಅಲ್ಲಿಗೂ ಹೋಗ್ತೀವಿ. ಅಂದರೆ ಏನು, ಹುಡುಕಾಟದಲ್ಲೇ ಇದ್ದೀವಿ ಅಂತ. ನಾವು ನೋಡ್ತಿರ್ತಕ್ಕಂಥ ಯಾವ ದೇವರುಗಳು ನಮಗೆ ಸಮಾಧಾನ ಆಗಿಲ್ಲ, ನಮಗೆ ತೀರ್ಮಾನಕ್ಕೆ ನಾವು ಬಂದಿಲ್ಲ, ಇದೇ ದೇವರು ಇದೇ ದೇವರು ಅಂತ ನಾವು ಇನ್ನೂ ತೀರ್ಮಾನಕ್ಕೆ ಬಂದಿಲ್ಲ. ಯಾಕೆ ಅಂದರೆ ಆತ್ಮ ಒಪ್ಪಿಲ್ಲ. ಅದೇ ನೀವು ಆ ಆತ್ಮಕ್ಕೆ ಆ ನಿರಾಕಾರ ಪರಮಾತ್ಮ ಶಿವ, ಅವನೇ ದೇವರು ಅಂಥೇಳಿ ಸಾಕ್ಷಾತ್ಕಾರ ಮಾಡಿಸ್ಬಿಟ್ರೆ ಮುಗಿದೋಯ್ತು, ಇನ್ನೆಲ್ಲೂ ಹೋಗಲ್ಲ. ಮುಗಿದೋಯ್ತು, ಇನ್ನೆಲ್ಲೂ ಹೋಗಲ್ಲ. ಈಗ ಕೆಲವು ಜನಾಂಗದವ್ರಿಗೆ ದೇವ್ರು ಸಿಕ್ಬಿಟ್ಟಿದ್ದಾನೆ, ಅವ್ರು ಇನ್ನೊಂದು ದೇವ್ರಿಗೆ ಇನ್ನೊಂದು ದೇವ್ರಿಗೆ ಹೋಗ್ರಿದ್ರೆ ಹೋಗಲ್ಲ ಅಂತಾರೆ ಅವರು, ಹೋಗೋದೇ ಇಲ್ಲ. ಈಗ ಮುಸಲ್ಮಾನರು ಹೋಗ್ತಾರಾ, ಕ್ರಿಶ್ಚಿಯನ್ರು ಹೋಗ್ತಾರಾ, ಅಥವಾ ಸಿಖ್ರು ಹೋಗ್ತಾರಾ, ಬೌದ್ಧಿಸ್ಟ್ ಹೋಗ್ತಾರೆ, ಇವರೆಲ್ಲ ಹೋಗೋದಿಲ್ಲ. ಯಾಕೆಂದರೆ ಅವ್ರಿಗೆ ನಿಜವಾದಂಥ ಸೃಷ್ಟಿಕರ್ತ ಯಾರು ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಟ್ಟೈತೆ ಅವ್ರ ಆತ್ಮಕ್ಕೆ. ಹಿಂಗಾಗಿ ಅವರು ಯಾವ ದೇವ್ರಿಗೂ ಹೋಗೋದಿಲ್ಲ. ನಾವು ಮಾತ್ರ ಈ ಮಾನವನು ತಾನು ಕಲ್ಪಿಸಿಕೊಂಡು ನಿರ್ಮಾಣ ಮಾಡಿದಂತಹ ದೇವರುಗಳಿಗೆ ನಾವು ಭಕ್ತಿ ಮಾಡ್ತಾನೇ ಇದ್ವಿ, ಭಕ್ತಿ ಮಾಡ್ತಾ ಇದ್ವಿ, ಮುಗಿತಾನೇ ಇದ್ವಿ, ಮುಗಿತಾನೇ ಇದ್ದೀವಿ. ಈಗ ನೋಡಿ, ನಮಗೆ ಬಸವಣ್ಣವರು 12ನೇ ಶತಮಾನದಲ್ಲಿ ಬಸವಣ್ಣನವ್ರ ಕಾಲದಲ್ಲೂ ಕೂಡ ಸಾಕಷ್ಟು ದೇವಸ್ಥಾನಗಳಿತ್ತು, ಸಾಕಷ್ಟು ದೇವರುಗಳಿದ್ದು. ಬಸವಣ್ಣನವರು ಹೇಳಿ ಕೇಳಿ ಅವರು ವೈದಿಕ ಸಂಪ್ರದಾಯದವರು, ಅಂದರೆ ಬ್ರಾಹ್ಮಣರು. ಬ್ರಾಹ್ಮಣರು ಅಂದರೆ ತಮಗೆ ಗೊತ್ತು, ನೂರಾರು ದೇವರುಗಳು ಸೃಷ್ಟಿಕರ್ತರವರು, ನೂರಾರು ದೇವರುಗಳ ಸೃಷ್ಟಿಕರ್ತರವರು. ಹಂಗಿದ್ದಂತಹ BASAVANNA ಎಲ್ಲ ದೇವರುಗಳಿಗೆ ಪೂಜೆ ಮಾಡಿದ್ರೂ ಕೂಡ ಅವರಿಗೆ ತೃಪ್ತಿ ಇಲ್ಲದೆ ಅವರು ದೇವರ ವಿಚಾರದಲ್ಲಿ ಒಂದು ನಿರ್ಧಾರಕ್ಕೆ ಬರೋಕ್ಕೆ ಹಾಕ್ದಲೇ ಮತ್ತೆ ಅವರು ತಪಸ್ಸು ಮಾಡ್ತಾರೆ. ದೇವರು ಯಾರೋ ಒಬ್ಬ ಇದ್ದಾನೆ, ಯಾರೋ ಒಬ್ಬರಿದ್ದಾನೆ. ಕೊನೆಗೆ ಅವ್ರಿಗೆ ಸಿಕ್ಕಿದ ರಿಸಲ್ಟ್ ಏನು? ದೇವರು ನಿರಾಕಾರ, ಅವನು ಜ್ಯೋತಿ ಸ್ವರೂಪವಾಗಿದ್ದಾನೆ, ಅವನ ಹೆಸರು ಶಿವ. ಮುಗೀತು, ಅಲ್ಲಿಗೆ ಪೊಲೀಸ್ ಸ್ಟಾಪ್, ಅವರಲ್ಲಿ ನಿಂತೋದ್ರು. ಬುದ್ಧನ ಕಾಲದಲ್ಲೂ ಕೂಡ ವಿಗ್ರಹಾರಾಧನೆ ಇತ್ತು, ಬಹುದೇವೋಪಾಸನೆ ಇತ್ತು. ಬುದ್ಧನು ಕೂಡ ಯಾವುದು ಅಬ್ಸಲ್ಯೂಟ್ ರಿಯಾಲಿಟಿ, ಯಾವುದು ಸತ್ಯ, ಯಾವುದು ಅಸತ್ಯ ಅನ್ನುವಂಥ ಸತ್ಯ ಶೋಧನೆಗೆ ಹೋಗಿ ಹೋಗಿ ಕೊನೆಗೆ ಒಂದು ಬೆಳಕನ್ನು ಕಂಡ್ರವರು. ಯೇಸು ಕ್ರಿಸ್ತ ಆತನು ಕೂಡ ಒಂದು ಬೆಳಕನ್ನೇ ಒಪ್ಕೊಂಡಿದ್ದು. ದೇವನು ಬೆಳಕಿನ ರೂಪದಲ್ಲಿದ್ದಾನೆ, ಅವನು ಸರ್ವಶಕ್ತ, ಅವನು ಸೃಷ್ಟಿಕರ್ತ, ಅವನೊಬ್ಬನೇ ಏಕೈಕ ಅಂತ ಹೇಳಿದು. ಇನ್ನು ಮಹಮ್ಮದ್ ಪೈಗಂಬರ್ ಕೂಡ ಅಷ್ಟೇ. ಮಹಮ್ಮದ್ ಪೈಗಂಬರ್ ಕಾಲದಲ್ಲಿ ಏನು ಅರಬ್ ದೇಶದಲ್ಲಿ ದೇವರುಗಳು ಇಲ್ಲ ಅಂತಲ್ಲ. ಅರಬ್ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಈಗ ಎಷ್ಟು ಕೋಟಿ ದೇವತೆಗಳಿದ್ದಾವೋ, ಎಷ್ಟು ಕೋಟಿ ದೇವರುಗಳಿದ್ದಾವೋ ಅಥವಾ ಗುಡಿಗಳಿದ್ದಾವೋ ಎಲ್ಲವೂ ಕೂಡ ಅರಬ್ ಕಂಟ್ರಿನಲ್ಲಿತ್ತು. ಅರಬ್ ಕಂಟ್ರಿಯಲ್ಲಿ ಅಂಥ ಸಂದರ್ಭದಲ್ಲಿ ಮಹಮ್ಮದ್ ಪೈಗಂಬರ್ ಹುಟ್ಟಿದ್ದು. ಅವರು ಕೂಡ ಬಹುದೇವ ಆರಾಧನೆಯಲ್ಲಿ ಇದ್ದಿದ್ದು ಚಿಕ್ಕ ವಯಸ್ಸಲ್ಲಿ. ನಂತರ ಅವರಿಗೆ ಜ್ಞಾನೋದಯ ಆದಾಗ ಹೀರಾ ಅನ್ನುವಂತಹ ಒಂದು ಗುಹೆಯಲ್ಲಿ ಕೂತ್ಕೊಂಡು ತಪಸ್ಸು ಮಾಡಿದಾಗ ಅವನಿಗೆ ಅನಿಸಿದ್ದು, ಇವ್ಯಾವ ದೇವರಲ್ಲ, ಇವೆಲ್ಲವೂ ಕೂಡ ಮಾನವ ನಿರ್ಮಿತ ಮಾನವ ಕಲ್ಪಿತ ದೇವರುಗಳು. ದೇವರು ನನ್ನ ಒಬ್ಬ ಇದ್ದಾನೆ, ಅವನೇ ಅಲ್ಲ ಅಂತ ಹಿಡ್ಕೊಂಡ್ರು. ಹಾಗೆ ನಮ್ಮ ದೇಶದಲ್ಲಿ ನಾರಾಯಣ್ ಗುರು ಇರ್ಬೋದು, ರಮಣ ಮಹರ್ಷಿ ಇರ್ಬೋದು, ಗುರುನಾನಕ್ ಇರ್ಬೋದು, ಇವರೆಲ್ಲರೂ ಕೂಡ ಆ ತಾತ್ಕಾಲಿಕಕ್ಕೆ ಆಯಾ ದೇವ್ರುಗಳನ್ನ ಒಪ್ಕೊಂಡಿದ್ರೂ ಕೂಡ ಅವರ ಆಧ್ಯಾತ್ಮಿಕ ಜ್ಞಾನ ಬೆಳೆದಂಗೆ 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 ಅವ್ರೇನು ಮಾಡಿದ್ರು, ನಿರಾಕಾರ ತತ್ವಕ್ಕೆ ಹೊರಟುಬಿಟ್ರು. ನಿರಾಕಾರ ತತ್ವಕ್ಕೆ ಹೋದರು. ಈ ಕೆಲವರು ನೋಡ್ರಿ ಫಜೀತಿ ಮಾಡ್ಕೊಳ್ತಾರೆ. ಇದ್ದಕ್ಕಿದ್ದಂಗ್ಲೇ ಈ ಆಧ್ಯಾತ್ಮಿಕ ಸಂಶೋಧನೆಯಲ್ಲಿ ಇರ್ತಕ್ಕಂಥವ್ರು, ಧ್ಯಾನ ಮಾಡುವಂಥವ್ರು, ದೀರ್ಘವಾದಂತಹ ತಪಸ್ಸನ್ನು ಮಾಡುವಂಥವ್ರು, ಯೋಗ ಮಾಡುವಂಥವ್ರು ಏನು ಮಾಡ್ತಾರೆ ಅಂತಂದರೆ, ಇದ್ದಕ್ಕಿದ್ದಂಗ್ಲೇ ಇದು ದೇವರಲ್ಲ, ಇದು ದೇವರಲ್ಲ, ಇದು ದೇವರಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಕಟ್ಕೊಳ್ಳೋಕೆ ಶುರು ಮಾಡಿಬಿಡ್ತಾರೆ. ಇದನ್ನು ನಾವು ನೋಡ್ತಾ ಇದ್ದೀವಿ, ಇವತ್ತು ನಾವು ನೋಡ್ತಾ ಇದ್ದೀವಿ. ಆ ದೇವರು ದೇವರಲ್ಲ ಅನ್ನೋದು, ಈ ದೇವರು ದೇವರಲ್ಲ ಅನ್ನೋದು, ದೇವ್ರು ಹಿಂಗಿರಲ್ಲ ಅನ್ನೋದು, ಇವ್ಯಾವ ದೇವ್ರುಗಳೇ ಅಲ್ಲ ಅನ್ನೋದು ವಿವಾದಕ್ಕೆ ಒಳಗಾಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ವಿವಾದಕ್ಕೆ ಅಂತ ಅನಿಸಿದ್ರೂ ಕೂಡ, ನಮಗೆ ನಿಮಗೆ ಅನಿಸಿದ್ರೂ ಕೂಡ ಅದು ಸತ್ಯ. ಅದು ಪರಿವರ್ತನೆ, ಭಕ್ತಿ, ಜ್ಞಾನ, ಆ ಜ್ಞಾನ ಮಾರ್ಗದಲ್ಲಿ ಹೋಗ್ತಾ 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 ಎಲ್ಲಿಗೆ ಹೋಗ್ತಾರೆ ಅಂತಂದರೆ ನಿರಾಕಾರ ತತ್ವಕ್ಕೆ ಹೋಗ್ತಾರೆ. ದೇವರು ನಿರಾಕಾರ, ದೇವನಿಗೆ ಆಕಾರ ಇಲ್ಲ, ದೇವನಿಗೆ ರೂಪ ಇಲ್ಲ, ಈ ರೀತಿ ಹೊರಟು ಬಿಡ್ತಾರೆ. ಆವಾಗ ನಾವೇನು ಮಾಡ್ತೀವಿ, ನಾವಿನ್ನು ಭಕ್ತಿ ಲೆವೆಲಲ್ಲಿ ಇರ್ತೀವಲ್ಲ, ನಾವು ಭಕ್ತಿ ಲೆವೆಲ್ ಇರೋರು ಅವ್ರನ್ನ ನಾವು ಬೈತೀವಿ. ಹೇ, ಏನೋ ನಮ್ಮ ಬೈತಾನ ಅವನು, ನಮ್ಮ ದೇವ್ರುಗಳ್ನೆಲ್ಲ ಏನೇನೋ ಅಂತಾನೆ, ನಾವು ನಂಬ್ಕೊಂಡಿರ್ತಕ್ಕಂಥ ದೇವರು ಅಂತಾನೆ. ಆ ನಮ್ಮಿಂದಲೇ ಹೋಗಿದ್ದವನು ಮೊನ್ಮನೆಯಲ್ಲ ಅವ್ರ ಮನೆಗಳಲ್ಲಿ ಅದೇ ದೇವ್ರಿಗೆ ಮುಗಿತಾ ಇದ್ರು, ಅದೇ ದೇವ್ರಿಗೆ ನಡ್ಕೋತಾ ಇದ್ರು. ಈಗ ನೋಡಿದ್ರೆ ಅವ್ರ ಮನೆಯಲ್ಲಿ ಅವನೊಬ್ಬ ಎದ್ಕೊಂಡು ಬಿಟ್ಟಿದ್ದಾನಪ್ಪ, ಏನೇನೋ ಮಾತಾಡ್ತಾನೆ, ಆ ದೇವ್ರಲ್ವಂತೆ, ಇದು ದೇವ್ರಲ್ವಂತೆ, ಇದು ದೇವ್ರಲ್ವಂತೆ, ಅವನು ನಂಬ್ಕೊಂಡಿರೋ ದೇವರು ದೇವ್ರಂತೆ, ಅದಕ್ಕೆ ರೂಪನೇ ಇಲ್ವಂತೆ. ಈ ರೀತಿ ಮಾತಾಡಿ ಒಂದು ಸಮಸ್ಯೆಗೆ ಸಿಲುಕೊಂಡು ಒಂದು ಸಮಾಜದಲ್ಲಿ ಕೆಟ್ಟ ಮನುಷ್ಯ ಅಂತ ಅನ್ನಿಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಆದರೆ ಕೆಟ್ಟ ಮನುಷ್ಯ ಅಲ್ಲ ಅವನು, ಅವನು ಆಧ್ಯಾತ್ಮಿಕ ಸಂಶೋಧನೆಯ ಒಂದು ಜ್ಞಾನಿ. ಅವನು ಆಧ್ಯಾತ್ಮಿಕದಲ್ಲಿ ಅವನು ಮೇಲ್ಮೇಲೆ ಹೋಗ್ತಾ ಇದ್ದಾನೆ, ಅವನಿಗೆ ಸತ್ಯ ಗೊತ್ತಾಗ್ತಾ ಐತೆ. ಹಾಗೆ ಇಲ್ಲಿ ನರೇಂದ್ರ ಈ ರೀತಿಯ ಒಂದು ಜಿಜ್ಞಾಸೆಗೆ ಬಿದ್ದು ಇವ್ಯಾವಿಂದಲೂ ತೃಪ್ತಿ ಪಡದೆ ದೀರ್ಘವಾದಂತಹ ಧ್ಯಾನವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ವಿವೇಕಾನಂದ ಮಾಡಿರೋವಂಥದ್ದು ದೀರ್ಘವಾದಂತಹ ತಪಸ್ಸು ಅಥವಾ ಶಿವ ಯೋಗ ಇದೆಯಲ್ಲ, ಯೋಗ ಧ್ಯಾನ ಇದೆಯಲ್ಲ, ಅದು ಬಹಳ ಕಠಿಣವಾದಂಥದ್ದು. ಅವರು ಧ್ಯಾನಕ್ಕೆ ಕೂತ್ಕೊಂಡು 4-5 ನಿಮಿಷಕ್ಕೇ ಅವರ ಇಂದ್ರಿಯಾದಿಗಳೆಲ್ಲವೂ ಸ್ವಿಚ್ ಆಫ್ ಆಗಿಬಿಡ್ತಾಯಿತ್ತು. ಅಂಥ ಒಂದು ನಿರ್ಧಾರ, ಗಟ್ಟಿ ನಿರ್ಧಾರದಲ್ಲಿ ಕೂತ್ಕೊಳ್ತಾ ಇದ್ರು. ಕೂತ್ಕೊಂಡ್ರು ಅಂತಂದರೆ 10-15 ನಿಮಿಷದಲ್ಲಿ ಅವರಿಗೆ ಅರಿವಿಲ್ಲದೆ ಅವ್ರಿಗೆ ಪ್ರಜ್ಞೆ ಎಲ್ಲ ಸ್ವಿಚ್ ಆಫ್, ಆ ಥರ ಅವರ ಇಂಟರ್ನಲ್ಲಿ ಎಲ್ಲ ಸ್ವಿಚ್ ಆಫ್ ಆಗಿಬಿಡ್ತಾಯಿತ್ತು. ಅವರು ದೀರ್ಘವಾಗಿ ತಪಸ್ಸನ್ನು ಅಂತಂದರೆ ಯೋಗವನ್ನೇ ನಾವು ತಪಸ್ಸಂತ ಹೇಳ್ತೀವಿ. ಯೋಗವನ್ನು ಮಾಡ್ತಾ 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 ಅವರಿಗೆ ಜ್ಞಾನನೇತ್ರ ತೆರ್ಕೊಳ್ಳುತ್ತೆ. ಜ್ಞಾನನೇತ್ರ ಅಂದ್ರೇನು? ಜ್ಞಾನನೇತ್ರ ಅಂತಂದರೆ ಅದು ಅರಿವಿನ ಕಣ್ಣು, ಜ್ಞಾನದ ಕಣ್ಣು, ಅದು ನಮ್ಮ ಮೂರನೇ ಕಣ್ಣು.
ಆ ಮೂರನೇ ಕಣ್ಣು ತೆರ್ಕೊಳ್ಳುತ್ತೆ. ತೆರ್ಕೊಂಡಾಗ ಅವರಿಗೆ ಬೆಳಗಿನಲ್ಲಿ ಬೆಳಗು ಮಹಾ ಬೆಳಗು, ಜ್ಯೋತಿಯಲ್ಲಿ ಜ್ಯೋತಿ ಮಹಾಜ್ಯೋತಿ ಅಂತಹ ಒಂದು ಅದ್ಭುತವಾದಂತಹ ಬೆಳಕನ್ನು ಅವರು ಕಾಣ್ತಾರೆ. ಈ ನಮ್ಮ ಹೊರಗಿನ ಈ ಕಣ್ಣುಗಳಿಂದ ಭಗವಂತನನ್ನು, ಆ ಶಿವನನ್ನು, ಪರಮಾತ್ಮನನ್ನು ನಾವು ನೋಡಲಿಕ್ಕಾಗೋದಿಲ್ಲ. ನಮ್ಮ ಅಂತರ್ಚಕ್ಷುವಿನಿಂದ, ಅಂದರೆ ಜ್ಞಾನ ನೇತ್ರದಿಂದ ಮಾತ್ರ ನಾವು ಪರಮಾತ್ಮನನ್ನು, ಆ ಶಿವನನ್ನು, ನಿರಾಕಾರ ಶಿವನನ್ನು ಬೆಳಕಿನ ರೂಪದಲ್ಲಿ ನಾವು ಕಾಣಬಹುದು. ದೇವರು ಕಾಣಿಸ್ಕೊಂಡು ಬಿಡ್ತಾನಾ ಅಂತ ಕೆಲವರು ವ್ಯಂಗ್ಯವಾಗಿ ಆಡ್ತಾರೆ. ಖಂಡಿತವಾಗಲೂ ಪ್ರತಿಯೊಬ್ಬರೂ ಈ ಜ್ಞಾನ ನೇತ್ರವನ್ನು ಆಕ್ಟಿವೇಶನ್ ಮಾಡಿಕೊಂಡಿದ್ದೆ ಆದರೆ ಪ್ರತಿಯೊಬ್ಬರಿಗೂ ದರ್ಶನ ಕೊಡೋದಕ್ಕೆ ಆ ನಿರಾಕಾರ ಪರಮಾತ್ಮ ಶಿವ ರೆಡಿಯಾಗಿರ್ತಾನೆ. ಅವನು ಕೂಡ ನಾವೆಂಗೆ ಅವನನ್ನು ನೋಡಬೇಕು ಅಂತ ಹಂಬಲಿಸ್ತೀವೋ ಅವನೂ ಕೂಡ ಜನರಿಗೆ ನಾನು ದರ್ಶನ ಕೊಡಬೇಕಂತ ಹೇಳಿ ಅವನು ಕೂಡ ಹಂಬಲಿಸ್ತಾನೆ. ಹೀಗೆ ನರೇಂದ್ರ ದೀರ್ಘವಾದಂತಹ ಧ್ಯಾನ ಯೋಗವನ್ನು ಮಾಡಿ ತನ್ನಲ್ಲಿ ಆತ್ಮಸ್ವರೂಪವಾಗಿರ್ತಕ್ಕಂಥ ಆತ್ಮಜ್ಯೋತಿಯನ್ನು ಕಂಡು, ನಾನೊಂದು ಆತ್ಮಸ್ವರೂಪಿಯಾಗಿದ್ದೇನೆ, ನಾನು ಈ ಶರೀರ ಅಲ್ಲ, ಈ ಶರೀರದಲ್ಲಿರ್ತಕ್ಕಂಥ ಒಂದು ಆತ್ಮಜ್ಯೋತಿ ನಾನು ಆತ್ಮಸ್ವರೂಪಿ, ಆತ್ಮ ಅನ್ನುವಂತಹ ಪರಮಾತ್ಮನ ಅಂಶ ನನ್ನಲ್ಲಿದೆ, ಅದೇ ನಾನಾಗಿದ್ದೇನೆ ಅನ್ನುವಂತಹ ಒಂದು ಅರಿವನ್ನು ಪಡ್ಕೊಂಡು ನಂತರ ಆ ನಿರಾಕಾರ ಶಿವನನ್ನು, ನೋಡಿಕೊಂಡಾಗ ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಪರಮಾತ್ಮ ಯಾರು, ಪರಮಾತ್ಮ ಹೇಗಿದ್ದಾನೆ, ಪರಮಾತ್ಮ ಎಲ್ಲಿದ್ದಾನೆ, ಪರಮಾತ್ಮನ ಸ್ವರೂಪ ಏನು, ಪರಮಾತ್ಮನ ನಾಮ ಏನು, ಆ ಪರಮಾತ್ಮನ ಕರ್ತವ್ಯ ಏನು, ಅವನು ಭೂಮಿಯ ಮೇಲೆ ಅವತಾರ ಎತ್ಕೊಳ್ತಾನ, ಹೀಗೆ ಯಾವ ಯಾವ ಪ್ರಶ್ನೆಗಳಿಗೆ ಅವನಲ್ಲಿ ಆ ಪ್ರಶ್ನೆಗಳು ಅವನಲ್ಲಿ ಕಾಡ್ತಾ ಇತ್ತೋ ಅವೆಲ್ಲವಕ್ಕೂ ಕೂಡ ಸ್ವಯಂವಾಗಿ ಉತ್ತರವನ್ನು ಕಂಡುಕೊಳ್ತಕ್ಕಂಥ ಆ ನರೇಂದ್ರ ಒಂದು ದಿನ ಅತಿ ದೊಡ್ಡ ಒಬ್ಬ ಸಾಧುವಾಗಿ, ಒಬ್ಬ ಸಂತನಾಗಿ ವಿವೇಕಾನಂದ, ವಿವೇಕ ಅಂತಂದರೆ ಬುದ್ಧಿ, ವಿವೇಕ ಅಂತಂದರೆ ಜ್ಞಾನ, ವಿವೇಕ ಅಂತಂದರೆ ಜ್ಞಾನ ಸಂಪತ್ತು. ಅಂತಹ ಜ್ಞಾನ ಸಂಪತ್ತು ಇರ್ತಕ್ಕಂಥ ಒಬ್ಬ ಸಾಧುವಾಗಿ, ಒಬ್ಬ ಸಂತನಾಗಿ, ಒಬ್ಬ ಮಹರ್ಷಿಯಾಗಿ, ಒಬ್ಬ ದಾರ್ಶನಿಕನಾಗಿ ಅವರು ಹೊರಹೊಮ್ತಾರೆ. ಅದು ಯಾರು ಹೊರಗಡೆಯಿಂದ ಅವರು ಬರೀ ಇನಿಷಿಯೇಷನ್ ಮಾಡಿದ್ದಷ್ಟೇ. ರಾಮಕೃಷ್ಣ ಪರಮಹಂಸರು ಅವರಲ್ಲಿರ್ತಕ್ಕಂಥ ಒಂದು ದಿವ್ಯ ಗೌಪ್ಯವಾಗಿರ್ತಕ್ಕಂಥ, ಗುಪ್ತವಾಗಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಅರಿವನ್ನು, ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಅವರು ಆಕ್ಟಿವೇಶನ್ ಮಾಡಿದ್ರಷ್ಟೇ. ಇನ್ನು ಉಳಿದಿದ್ದೆಲ್ಲವೂ ಕೂಡ ಅವರು ನರೇಂದ್ರ ವಿವೇಕಾನಂದನಾಗಿ ಪರಿವರ್ತನೆ ಆಗಿದ್ದು ಒಂದು ಪವಾಡ ರೂಪದಲ್ಲಿ ತನ್ನಲ್ಲೇ ಇರ್ತಕ್ಕಂಥ ಹರಿವು ಅಂತಕ್ಕಂಥ ಗುರುವಿನ ಸಹಾಯದಿಂದ ಅವರು ಒಂದು ಆ ನಿರಾಕಾರ ಆ ಪರಮಾತ್ಮ ಒಬ್ಬ ಇದ್ದಾನೆ, ಅವನ ಹೆಸರು ಶಿವ, ಅವನು ಶಿವಲೋಕದಲ್ಲಿದ್ದಾನೆ, ಮೂರು ಲೋಕದ ಒಡೆಯನಾಗಿದ್ದಾನೆ, ಅವನ ಬಿಟ್ಟು ಅನ್ಯ ದೇವರಿಲ್ಲ, ಈ ಜಗತ್ತು ಏಕೈಕ ದೇವನಿಂದ ನಡೀತಾ ಐತೆ ಅನ್ನುವಂತಹ ಸತ್ಯವನ್ನು ತಿಳ್ಕೊಂಡ ಮೇಲೆ ಅವರು ಈ ನಮ್ಮ ದೇಶದಲ್ಲಿ ವಿಗ್ರಹಾರಾಧನೆಯನ್ನು ವಿರೋಧ ಮಾಡ್ತಾರೆ, ಆಮೇಲೆ ಬಹುದೇವೋಪಾಸನೆಯನ್ನು ವಿರೋಧ ಮಾಡ್ತಾರೆ, ಮೂರ್ತಿ ಪೂಜೆಗಳನ್ನು ವಿರೋಧ ಮಾಡ್ತಾರೆ, ದೇವತೆಗಳನ್ನು ಆರಾಧನೆಯನ್ನು ಮಾಡಿ ವಿರೋಧ ಮಾಡಿ, ದೇವತೆಗಳು ಬೇಡ, ನಮ್ಮ ದೇವನ್ನ ಹಿಡ್ಕೊಳ್ಳೋಣ, ದೇವ ಒಬ್ಬನೇ ಇರೋದು, ಈ ದೇವತೆಗಳಿಗೂ ಆ ದೇವನಿಗೂ ಏನು ವ್ಯತ್ಯಾಸ ಅಂತಕ್ಕಂಥದ್ದನ್ನು ಅವರ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ನಾವಿವತ್ತು ದೇವರನ್ನು ಕಾಣಬೇಕು ಅನ್ನೋದಾದರೆ ವಿವೇಕಾನಂದರ ಆ ವಿವೇಕ ವಾಣಿ ಇದೆಯಲ್ಲ, ಅವರ ಆಧ್ಯಾತ್ಮಿಕ ವಾಕ್ಯಗಳಿದಾವಲ್ಲ, ಅವರ ಸಂದೇಶ ಇದೆಯಲ್ಲ, ದೇವರ ಬಗ್ಗೆ ಸ್ಪಷ್ಟೀಕರಣ ಇದೆಯಲ್ಲ, ಅದನ್ನು ನಾವು ಓದ್ಕೊಂಡ್ಬಿಟ್ರೆ ಇನ್ನು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಗೊಂದಲ ಏನಿದೆ, ದೇವನ ಬಗ್ಗೆ ಗೊಂದಲ ಏನಿದೆಯಲ್ಲ, ದೇವತೆಗಳಂದರೆ ಯಾರು, ದೇವ ಅಂದರೆ ಯಾರು, ಈ ದೇವತೆಗಳಿಗೂ ಆ ದೇವನಿಗೂ ಏನು ವ್ಯತ್ಯಾಸ ಅನ್ನುವಂಥದ್ದನ್ನು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಆದ್ದರಿಂದ ನಾವು ಅಲ್ಪ ಸ್ವಲ್ಪನಾದ್ರೂ ಸ್ವಾಮಿ ವಿವೇಕಾನಂದವರ ಸಾಹಿತ್ಯವನ್ನು, ಅವರ ಸಂದೇಶಗಳನ್ನು, ಅವರ ತತ್ವಜ್ಞಾನವನ್ನು ನಾವು ಅಭ್ಯಾಸ ಮಾಡಿದ್ದೇ ಆದರೆ ಅಟ್ಲೀಸ್ಟ್ ಕಿಂಚಿತ್ತಾದ್ರೂ ಕೂಡ ನಾವು ಸಹ ಅವರ ಒಂದು ಮಾರ್ಗದಲ್ಲಿ ನಡೀಲಿಕ್ಕೆ ಸಹಾಯ ಆಗುತ್ತೆ. ಅದೇನೇ ಇರ್ಬೋದು, ನರೇಂದ್ರ ಸ್ವಾಮಿ ವಿವೇಕಾನಂದನಾಗಿ ಮಾರ್ಪಟ್ಟಾಗಿದ್ದು ಅತಿದೊಡ್ಡ ಪವಾಡವೇ ಹೌದು.